ದಂಡಕ್ಕೆ ಬಿದ್ದದ್ದು ಬಿದ್ದದ್ದು ಒಂದೇ ಅಲ್ಲ, ನೀನು ಹರಿದದ್ದು.
ಹೌದು. ಹಾ, ಏನು?
ನನಗದ ಆಶ್ಚರ್ಯ. ಬಲ್ಲವರು ಮಾತೇನುಂಟು ಗೊತ್ತಾ?
ಹಾ ಹಾ
ಸರೀಸೃಪ ಇತಿ ಸರ್ಪಃ, ಹರಿಯುವುದೆಲ್ಲ ಅದೇ ಅಂತ ಒಂದು ಮಾತುಂಟು.
ಹಾ ಹಾ ಸರಿ, ಕಾರಣ ಉಂಟು.
ನೀ ಹರಿಯುವುದು ಯಾಕೆ? ಹಾ
ನಿಮ್ ನಿಮ್ಮಂತಹ ಹಿರಿಯರಿಗೆ ಉದ್ದಂಡ ನಮಸ್ಕಾರವೇ ಆಗ್ಬೇಕೆನ್ನುವ ಹಾಗೆ.
ಹಾ ಅದಕ್ಕೆ ಹೆದರಿದ್ದು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನೀ ಕಾಲು ಹಿಡಿದು ಮತ್ತೆ ಎಳೆದು ಬ್ರಹ್ಮದಂಡ ಮಾಡಿದ್ರು ಮಾಡ್ತೇನೆ.
ಛೇ ಛೇ, ಆ ಕಡೆ.
ಅಲ್ಲ, ನಿನ್ನ ಭಕ್ತಿ ಭಾವ ಅದ್ರೊಳಗೆ ಮತ್ತೆ ನಾವು ಹೋದ್ರು ಹೋದ್ರು ಅಂತ ನಾ ಜಾಗ್ರತೆ ಮಾಡಿದ್ದು.
ಹೌದೌದೌದು. ಹಾ, ಹಾಗೆ.
ಆಗ್ಲಿ, ಎದ್ದೇಳು, ಶ್ರೇಯಸ್ತು.
ಹಾ ಹಾ ಸರಿ ಪುರೋಹಿತ್ರೆ, ಇದು ಅವಸರ ಉಂಟು, ಅವಸರ ಉಂಟು.
ಹಾ ವಾ, ಅವಸರ ಇರುವುದೇ.
ಹಾ, ನಿಮ್ಮನ್ನು ಕರೀಲಿಕ್ಕೆ ಕಾರಣ ಉಂಟು.
ಏನಾಗ್ಬೇಕು? ಏನು?
ನಮ್ಮ ಅಪ್ಪಯ್ಯ ಒಂದು ಹೋದ್ರಲ್ಲ.
ಎಂತ ಒಂದು ಒಳ್ಳೆ ಮನುಷ್ಯರಾಗಿತ್ತು ಪುಣ್ಯಾತ್ಮ. ಮನೆಗೆ ಬಂದವರನ್ನು ಪಾಪ ಕೂಡ್ರಿಸಿ ಎದ್ಕೊಂಡು ಹೋದ್ರು ಹೋದೆ ನೀನು.
ಹಾ
ಆದ್ರೆ ಇದ್ದದ್ರಲ್ಲಿ ಏನಾದ್ರೂ ಉಪಚಾರ, ಒಳ್ಳೆ ಮನಸ್ಸು, ಬಂದವರು ಹೇಗೆ ಮಾಡಬೇಕು ಅದು ಗೊತ್ತಿದ್ದದ್ದು ನಿಮ್ಮ ಅಪ್ಪಯ್ಯಗೆ.
ಹಾ ಹಾ
ಎಷ್ಟು ಜನರಿಗೆ ಏನೆಲ್ಲ ಆಶ್ವಾಸನೆ ಕೊಟ್ಟಿದ್ರು.
ಹಾ
ಯಾವ ಮಂತ್ರಿಗಳು ಈ ಮಂತ್ರಿಗಳ ಹಾಗಲ್ಲ, ನೆರವೇರಿಸುವುದ್ರೊಳಗೆ ಹೋಗ್ಬಿಟ್ರೇನ ಆಶ್ವಾಸನೆ ಈಡೇರಿಸುವುದ್ರೊಳಗೆ.
ಹ್ಮ್ ಹಾ ಎಂತ ಮಾತಾಡ್ತೀರಿ ಪುರೋಹಿತ್ರೆ ನೀವು?
ಏನು ಭರವಸೆ ಹೊತ್ತುಕೊಂಡು ಹೆಂಗಸರು ಮಕ್ಕಳೆಲ್ಲ ಕೂತಿದ್ರು, ಸರ್ವನಾಶ ಆಯ್ತಾ?
ಏನ್ ಮಾತಾಡ್ತೀರಿ ನೀವು?
ಯಾಕೋ
ನಮ್ಮ ಅಪ್ಪನ ಎಂತ ಹೇಳುದು ನೀವು?
ಅಲ್ಲ, ಏ ತಡಿಯ ತಡಿಯ, ನೀ ಜೋರಾಗ್ಬೇಡ.
ನೋಡಿ, ಸುಮ್ಮನೆ ಸಿಟ್ಟಸ್ಬೇಡಿ ನಮ್ಗೆ. ಹಾ ಹಾ ಮತ್ತೆ ಅಪ್ಪಯ್ಯ ಎಂತ ಹೇಳುದು ನೀವು?
ನೀ ಸಿಟ್ಟು ಬಂದದ್ದು ಯಾಕೆ? ಹೇಳಿದ್ಯಲ್ಲ ನೀನು ಹೋದ್ರು ಅಂತ.
ಎಂತ ಮಾತಾಡ್ತೀರಿ ಪುರೋಹಿತರೆ?
ಹಾ,
ನಮ್ಮ ಅಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ. ನನ್ನ ವಾಕ್ಯ ಮುಗಿಯುದ್ರೊಳಗೆ ನೀವು ಮಧ್ಯೆ ಬಾಯಿ ಹಾಕಿ.
ಅಲ್ಲ ಮಾರಾಯ, ಪೂರ್ಣ ವಿರಾಮ ಆಯ್ತು ಒಂದ್ಸಲ.
ಹಾ,
ಯಾಕೆಂದ್ರೆ ಅಪ್ಪಯ್ಯ ಹೋದ್ರಲ್ಲ, ಮಧ್ಯ ಆನೆ ಹೋಗುವಷ್ಟು ಜಾಗ ಇತ್ತ.
ಚಂದನಾವತಿಗೆ.
ಚಂದ್ರಾವತಿ ಹೇಳುದು ಯಾವಾಗ?
ಹಾ,
ಅದು ಇರ್ಲಿ ಬಿಡು. ಹಾಗಿದ್ರೆ ಇಲ್ಲಿಂದ
ಚಂದನಾವತಿಗೆ ಹೋದ್ರಲ್ಲ.
ಅವ್ರು ಎಲ್ಲಿ ಹೋದ್ರೂ ನಮಗೆ ಸಂತೋಷವೇ.
ಹಾ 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 ಹಾ
ಅದು ಹೋದಲ್ಲಲ್ಲ, ಯಾವ ಪ್ರಚಾರ ಪ್ರಿಯರಲ್ಲ ಅವರು.
ಆಯ್ತು ಆಯ್ತು ಆಯ್ತು.
ಯಾಕೆಂದ್ರೆ ಕೆಲವರು ಮಾಡುವುದಕ್ಕಿಂತಲೂ ಹೆಚ್ಚಿಗೆ ಪ್ರಚಾರ ತಗೊಂಡ್ಬಿಡುದು.
ಹಾ,
ಇವ್ರು ಹಾಗಲ್ಲ, ಅವರು ಹೋದದ್ದು ಗೊತ್ತಾಗುದಿಲ್ಲ, ಬಂದದ್ದು ಗೊತ್ತಾಗುದಿಲ್ಲ.
ಖಂಡಿತ ಹೌದು.
ಮತ್ತು ಹೋದಲ್ಲಿ ಏನಾದ್ರೂ ಒಂದು ಮಾಡದೆ ಬರುವವರು ಅಲ್ಲ ಅವರು.
ಮಂತ್ರಿಗಳ ಯೋಗ್ಯತೆ
ನಿಮ್ಮ ಅಪ್ಪಯ್ಯನ ಬಗ್ಗೆ ಅಷ್ಟು ವಿಶ್ವಾಸ ಉಂಟು ನನಗೆ.
ಖಂಡಿತ ಹೌದು.
ಆಗ್ಲಿ, ಹೋಗಿದ್ದಾರೆ, ಒಂದು ಕಡೆಗೆ ಇರಲಿ ಅದು.
ಹಾ ಹಾ ಹಾ,
ಅದಕ್ಕೂ ಇದಕ್ಕೂ ಏನು ಸಂಬಂಧನ ಬರ್ಲಿಕ್ಕೂ ಏನು
ಕಾರಣ ಉಂಟು. ಅದು ನಿಮ್ಮ ಮುಖದಲ್ಲಿ ಮದುವೆ ಆಗ
ಎಂತ ಮಾತಾಡ್ತಿ ಮಹಾರಾಯ?
ಇದೇನು?
ನನ್ನ ಮುಖ ಇದ್ದದ್ದಿಗೆ ಏನು ಅಂತ ಲೆಕ್ಕ ಹಾಕು.
ಹ್ಮ್ ಹಾ
ಅದರಲ್ಲೂ ಸ್ವಲ್ಪ ನಮ್ಮದಡ್ಡಿಲ್ಲ, ಕಡಮಾಡ ಹಿಂದೆ ಹೋಗಿದೆ.
ಹಾ ಹಾ
ಅಂದ್ರೆ ಸ್ವಲ್ಪ ಅಗಲ ಹೆಚ್ಚುಂಟು ನಮ್ದು, ಇಲ್ಲ ಅಂತಲ್ಲ.
ಸ್ವಲ್ಪ.
ಆದ್ರೆ ಇದರಲ್ಲೇ ನೀನು ಮದುವೆ ಆಗಬೇಕು ಅಂತ ಹೇಳ್ತೀಯ ಅಂತ ಆದ್ರೆ ಬಂದವರು ಕೂರಿಸುವುದೆಲ್ಲಿ, ಚಪ್ರ ಹಾಕುವುದೆಲ್ಲಿ, ಮತ್ತೆ ದಾರ ಮಂಟಪ ಎಲ್ಲಿ, ಅಗ್ನಿಕುಂಡ ಎಲ್ಲ ಹಾಕುವುದು, ಮತ್ತೆ ಊಟೋಪಚಾರ ವಸತಿ ಪ್ರತಿಯೊಂದು ಇದರಲ್ಲೇ ಆಗ್ಬೇಕಾ?
ಹಾ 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 ಹಾ
ಆಮೇಲೆ ಅಡುಗೆ ಸಿದ್ಧ ಆಗ್ಬೇಕು ಅಂತ ಆದ್ರೆ ಹಾಗಿದ್ರೆ ದೊಡ್ಡ ದೊಡ್ಡ ಹಂಡೆ ಮತ್ತು ದೊಡ್ಡ ಇದ್ದಂಥದ್ದೆಲ್ಲ ಚರಿಗೆ ಎಲ್ಲ ತರಿಸಿದ್ರ ಇದು ಒಲೆಯಲ್ಲಿ ಮೂಗೆ ಒಲೆಯ ಇಲ್ಲಿ ಕಟ್ಟಿಗೆ ಹಾಕಿ ಮ್ಯಾಲೆ ಚರ್ಗಿ ಇಟ್ಟು ಅಲ್ಲೇ ಬೆಂಕಿ ಕೊಡುವುದಾದ್ರೆ ಕೈ ತೊಳೆಯುವ ಭಾಗ ಎಲ್ಲಿ ಮಾಡಬೇಕು ಅಂತ ಮಾಡಿದ್ದೆ ಇವತ್ತು.
ಹ್ಮ್ ಹಾ
ಇದೆಲ್ಲ ಮೇಲಕ್ಕೆ ಹೋಯ್ತು ಕೈ ತೊಳೆಯುವ.
ಅದೆಲ್ಲ ವ್ಯವಸ್ಥೆ ಅದಲ್ಲ ಹೇಳಿದ್ದು.
ಹಾ,
ನಿಮ್ಮ ಮುಖೇನ, ನಿಮ್ಮ ಮುಂದಾಳತ್ವದಲ್ಲಿ,
ಅದ್ಭುತ. ಹಾಗೆ ನಮಗೆ ಕೆಲವಾಗಿದೆ ಅಂದ್ರೆ ನನಗೆ ಅಂದ್ರೆ ನನಗಲ್ವೋ, ನಮ್ಮಿಂದ ಕೆಲವು ಮದುವೆ ಹಾಗಾಗಿದೆ, ಅದರ ಮಟ್ಟಿಗೆ ಮಾತೇ ಇಲ್ಲ.
ಹೌದಲ್ಲ? ಮತ್ತೆ ಹಾ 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 ಸರಿ.
ಹಾಗಿದ್ರೆ ಈಗ ಹಾ
ಹಾ, ಅದೇ ಅದು ಅಪ್ಪಯ್ಯ ಲೇಖನ ಕಳಿಸಿಕೊಟ್ಟಿದ್ದಾರಲ್ಲ, ಆ ಲೇಖನ ಕೊಟ್ಟವರ ಜೊತೆ ಮದುವೆ ಮಾಡುದು.
ಹೌದಾ? ಏ ಪುಣ್ಯಾತ್ಮ, ಮೊದಲು ಯಾರಿಗೆ ಏನು ಅದಾದ್ರೂ ಹೇಳ್ಕೋ
ಅದು ವಿಷಯ ಅಪ್ಪಯ್ಯ ಲೇಖನದಲ್ಲಿ ಬರೆದಿದ್ದಾರೆ.
ವಿಷಯ ನೋಡುವ.
ಹೌದಪ್ಪ. ಹಾ, ಓದ್ತೇನೆ.
ಓದೋದು. ಹಾ,
ಶ್ರೀಮತ್
ಏ ಎಂತ ಆಯ್ತು ಅದು?
ಯಾವುದು
ಓದ್ತೇನೆ ಅಂತ ಹೇಳ್ತೆ, ಕಣ್ಣು ಮುಚ್ಕೊಂಡು ಅಂದ್ರೆ ಏನು?
ಕಾರಣ ಉಂಟು ಪುರೋಹಿತರೆ. ನನ್ನ ಬದುಕಿನಲ್ಲಿ ನಾನು ಕಂಠಪಾಠ ಮಾಡಿದ್ದು ಅಂದ್ರೆ ಇದು ಒಂದೇ.
ಹಾ
ಎಲ್ಲಿಯಾದರೂ ಕಣ್ಣು ಬಿಟ್ಟನ ನಂಗದು ಮರ್ತು ಹೋಗ್ತದೆ.
ಹಾ, ನಿನ್ ತಪ್ಪಲ್ವಾ?
ಹಾ
ಈ ಸ್ಥಾನ ಸಿಕ್ಕುದು ಪೂರ್ತಿ ನಿಮ್ಮಂತವ್ರಿಗೆ,
ಹಾ
ಏನ್ ಮಾಡ್ಲಿಕ್ಕೂ ಇಲ್ಲ.
ಹಾ
ಸರಿ ಓದದವ್ ಪಾಪ ಅವ ಹೊಂಡಕ್ಕೆ ಬಿದ್ರು ಬಿದ್ದ ಇವತ್ತಿನ ಕಾಲದಲ್ಲಿ.
ಹಾ
ಈ ನಿನ್ನಾಗೆ ಕಣ್ಣು ಮುಚ್ಕೊಂಡು ಓದ್ದವ್ರೇ ಇದ್ದಿ ಅಂದ್ರೆ ಕಂಠಪಾಠ ಮಾಡಿದ್ದಿ, ಕಣ್ಣು ಬಿಟ್ಟರೆ ದೃಷ್ಟಿ ಹೋಗ್ತದೆ, ಅಲ್ಲಿ ಮನಸ್ಸು ಹೋಗ್ತದೆ.
ಹಾ ಹೌದು
ಈಚೆ ಕಂಠಪಾಠ ಮಾಡೋದು ತಪ್ತದೆ ಅಂತಲ್ವಾ?
ಹೌದು.
ಆ ಅದಕ್ಕಾಗಿಯ ಆಯ್ತು.
ಹಾ.
ಆ ಮದುವೆ ಅಂದ್ರೆ
ಶ್ರೀಮತ್ ಸಚಿವ ಶಿರೋಮಣ ದುಷ್ಟಬುದ್ಧಿ ಸುಪ್ರೇಮದಿಂ ತನ್ನ ಮಗ ಮದನಂಗೆ ಮಿಗಿಬರಸಿ ನೇಮಿಸಿದ ಕಾರ್ಯವಿ ಚಂದ್ರಹಾಸಂ ಮಹಾಹಿತ ನಮಗೆ ಮೇಲೆ ನಮ್ಮ ಸೀಮೆ ಗರಸಾದಪಂ ಸಂದೇಹ ಇಲ್ಲಿಕ್ಕೆ ಸಾಮಾನ್ಯದವನಲ್ಲ ಎಂದೀತ ನಮ್ಮ ಕಳುಹಿದನು ನಿನ್ನ ಬಳಿ ಇದನ್ನು ಅರಿವುದು ಹೊತ್ತು.
ಬೇಡ, ನಂಗೆ ವಿಷಯ ಹೇಳ್ಬಿಡು, ಒಂದು ಉಪಕಾರ ಮಾಡು.
ಈ ಈ ಲೇಖನ ತಂದವನ ಜೊತೆಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡುವುದು
ಎಂತ ಪರಿಸ್ಥಿತಿ ಬಂತು ಬಂದು ಹೋಯ್ತಾ ನಿನಗೆ.
ಯಾಕೆ?
ಮಂತ್ರಿ ಕುಟುಂಬದ ಪುರೋಹಿತ ಎನ್ನುವಂತ ಒಂದು ಸಮಾಧಾನ ಇತ್ತು ನನಗೆ.
ಹಾ
ಮಂತ್ರಿ ಮಗಳನ್ನು ಒಬ್ಬ ಲೇಖನ ಹಂಚುವವನಿಗೆ ಕೊಡ್ತೀರಿ ನೀವು ಅಂತಾದರೆ, ನಿಮ್ಮ ಹತ್ರ ಹುಡುಗನ ಹುಡುಕ್ಲಿಕ್ಕಾಗದೆ ಹೋದರೆ ಯೋಗ್ಯ ಹುಡುಕನನ್ನು ಹುಡುಗನನ್ನು ನಾನು ಹುಡುಕ್ತಿದ್ದೆ.
ಹ್ಮ್ ಹಾ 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 ಹಾ
ಹೋಗಿ ಹೋಗಿ ಲೇಖನ ಹಂಚುವವ್ರೀಗ.
ಎಂತ ಮಾತಾಡ್ತೀರಿ ನೀವು?
ಆ
ನಾ ಎಂತದು ಮನೆ ಮನೆಗೆ ಲೇಖನ ಹಂಚುವವನಿಗೆ ಮತ್ತು ತಂಗಿ ಕೊಡ್ತೇನೆ ಹೇಳಿದ್ದಲ್ಲ.
ಏ ಪುಣ್ಯಾತ್ಮ, ಮತ್ತೆ ಹೇಳ್ದಲ್ಲ ಲೇಖನ ಹಂಚುವವ.
ಚಂದ.
ಮದನಾವತಿಯ ದೊರೆಯಾದಂತಹ ಚಂದ್ರಹಾಸನಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ.
ಓ, ಲೇಖನ ತಂದವ ಅಂದ್ರೆ ನೀನ್ ಹೇಳಿದಾಗ ಇದೇ ಕೆಲಸ ಮಾಡ್ಕೊಂಡಿದ್ದವಲ್ಲ.
ಅವಲ್ಲ.
ತಂದವ ರಾಜಕುಮಾರನೇ.
ರಾಜಕುಮಾರನೇ.
ಅವನಿಗೆ ಮದುವೆ.
ಹೌದೌದು.
ಆಗಿದ್ರೆ ಆಗಬೇಕಾದ್ದೆ.
ಹಾ.
ಅದಕ್ಕೇನು ತೊಂದರೆ ಇಲ್ಲ.
ಹಾ.
ಸುಳ್ಳಲ್ಲ.
ಹ್ಮ್.
ಆ, ಆ ಹುಡುಗನಿಗೆ ವಿಷಯ ಗೊತ್ತುಂಟ?
ಅವನಿಗೆ ಯಾಕೆ ಹೇಳ್ಬೇಕು?